ಪ್ರಶ್ನೆ ಆ, ಏನೇ ಹೇಳಿ ಎಂಥದೇ ಹೇಳಿ, ನಿಮ್ಮ ಶಿವಸುಂದರ್ ಅಂದರೆ ನಕ್ಸಲೀಯ ಬೆಂಬಲಿಗರು ಅಂತ ಈಗಾಗಲೇ ಅದು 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 ಜ- ಆ, ಜಗಜ್ಜಾಹಿರ.
ಸರ್. ಹ್ಞೂ ಹ್ಞೂ ಹ್ಞೂ
ನಿಮ್ಮ ಪ್ರತಿ ಮಾತು ಬ- ಬ- ಬರವಣಿಗೆಯಲ್ಲೂ ಮತ್ತು ಮಾತಿನಲ್ಲೂ ಸಮರಶೀಲತೆ ಸಮರಶೀಲತೆ ಅನ್ನುವ ಒಂದು ಪದ ನೀವು ಬಳಸ್ತಾ ಇರ್ತೀರ.
ಹ್ಞೂ ಹೌದು.
ನಾನು ಗಮನಿಸಿದ ಹಾಗೆ ಸಣ್ಣವನಿದ್ದಾಗೇನು ನಿಮ್ಮನ್ನು ನಿಮ್ಮ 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 ಚಿಂತನೆಯನ್ನು ನೋಡ್ಕೊಂಡು ಬಂದವನು.
ಹ್ಞೂ
ಈಗ ಮುಖ್ಯವಾಹಿನಿಗೆ ಬಂದಿರತಕ್ಕಂಥ ನೂರು ಶ್ರೀಧರ್, ಶ್ರೀಮನಿ ನಾಗರಾಜ್ ಇವರ ಜೊತೆಗೆ ಅವರನ್ನು ಅವರ ಬ- ಅವರ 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 ಬಿಡುಗಡೆಯ ಭಾಗವಾಗಿಯೂ ನೀವು ಕೆಲಸ ಮಾಡಿದವರು.
ಹ್ಞೂ
ಅವ್ರ ಮೇಲಿರುವ ಕೇಸುಗಳಲ್ಲೂ ಮುಕ್ತಾಯಗೊಳ್ಳಲಿಕ್ಕೂ ಕೂಡ ದಾಖಲೆಲ್ಲ ಕ- ಸಂಗ್ರಹಿಸಿದವರು. ಒಟ್ಟಾರೆಯಾಗಿ ಕ- ನಿಮ್ಮ ನಿಮ್ಮ ಕನಸಿನ ಸಮಾಜ ಬರಬೇಕು ಅಂದರೆ ಯಾವ ಥರದ ಒಂದು ಹೋರಾಟ ಮತ್ತೆ ಮುಂದುವರಿಬೇಕು ಅಂತ ನೀವು ಹೇಳ್ತೀರಾ?
ಮೊದಲನೇದು ಸಮರಶೀಲತೆ ಅಂತಂದರೆ ಸಶಸ್ತ್ರ ಹೋರಾಟ ಅಂತ ಅರ್ಥ ಅಲ್ಲ.
ಹಾಂ.
ಸಮರಶೀಲತೆ ಅಂದರೆ ರಾಜಿರಹಿತವಾದಂಥ, ಅದಕ್ಕೆ ನಂಜುಂಡಸ್ವಾಮಿ ಒಂದು ಕಾಲದಲ್ಲಿ ಹೇಳ್ತಿದ್ರು ನಾನ್ ವೈಲೆಂಟ್ ಮಿಲಿಟೆನ್ಸಿ ಅಂತ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಆ ಅರ್ಥದ ಅರ್ಥದಲ್ಲಿ ನಾನು ಸಮರಶೀಲತೆ ಅಂತ ಬಳಸುವಂಥದ್ದು.
ಹಾಂ
ಅದರ ಆಚೆಗೆ ಕೇಳಬೇಕಾಗಿರುವ ಪ್ರಶ್ನೆ ಮಾರ್ಕ್ಸ್ವಾದಿ ತಿಳುವಳಿಕೆ.
ಹಾಂ
ನಾನೊಬ್ಬ ಮಾರ್ಕ್ಸ್ವಾದಿ.
ಹ್ಞೂ
ಮಾರ್ಕ್ಸ್ವಾದಿ ಅಂತಂದರೆ ಹಳೆ ಪಾರ್ಟಿ ಕಮ್ಯುನಿಸ್ಟ್ ಥರದ್ದಲ್ಲ, ಅದು ನಿರಂತರವಾಗಿ ಬೆಳೆಯುತ್ತಿರೋ ಹಾಗೂ ಗತಿಶೀಲವಾದಂಥ ಸಿದ್ಧಾಂತದ ಭಾಗವಾಗಿ ಅದರಲ್ಲೂ ಹಲವಾರು ಕೊರತೆಗಳಿದ್ದಾವೆ, ಅದನ್ನು ಮೀರಿ ಸಂದರ್ಭಕ್ಕೆ ಅನ್ವಯ ಆಗುತ್ತಾ ಬಳಸಬೇಕು ಅಂತ ಸಮಕಾಲೀನ ಮಾರ್ಕ್ಸ್ವಾದಿ ಅಂತ ಬೇಕಾದರೆ ಕರಿಬೋದು ನೀವು.
ಹ್ಞೂ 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 ಹ್ಞೂ
ಅದರ ಸಾರ್ವತ್ರಿಕವಾದಂಥ ಒಂದು ಗ್ರಹಿಕೆ ಏನಪ್ಪ ಅಂದರೆ, ಪ್ರಭುತ್ವ ಅನ್ನೋದೇನಿದೆ ಅದು ಯಾವತ್ತೂ ಕೂಡ ಆಳುವ ವರ್ಗದ ಸೇವೆ ಮಾಡುತ್ತೆ ಹೊರತು ಸಾಮಾನ್ಯ ಜನರ ಸೇವೆ ಮಾಡೋದಿಲ್ಲ.
ಹ್ಞೂ ಹ್ಞೂ
ಆಳುವ ವರ್ಗಗಳ ಸೇವೆಯನ್ನು ಮಾಡೋದನ್ನು ಮರೆಸುವುದಕ್ಕೆ ಪ್ರಜಾತಂತ್ರದ ನಾಟಕಗಳನ್ನು ಆಡುತ್ತದು.
ಹ್ಞೂ
ಸೊ ಪ್ರಜಾತಂತ್ರ ಅನ್ನುವಂಥದ್ದು ಆ ಅರ್ಥದಲ್ಲಿ ನಾವು ಜನಪರ ಅಂತ ಆಳುವ ವರ್ಗಗಳು ತೋರಿಸೋದಕ್ಕೆ ಕಂಡುಕೊಂಡಂಥ ಒಂದು ಹೊಸ ವ್ಯವಸ್ಥೆ.
ಹ್ಞೂ
ಈ ಪ್ರಜಾತಂತ್ರ ನಿಜಕ್ಕೂ ಜನರ ಅಧಿಕಾರ ಆಗಬೇಕು ಅಂತಂದರೆ, ಅಂಬೇಡ್ಕರ್ ಹೇಳಿದ್ದೆ, ಕೇವಲ ರಾಜಕೀಯ ಪ್ರಜಾತಂತ್ರ ಅಲ್ಲ, ಸಾಮಾಜಿಕ ಪ್ರಜಾತಂತ್ರ, ಆರ್ಥಿಕ ಪ್ರಜಾತಂತ್ರ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಆರ್ಥಿಕ ಪ್ರಜಾತಂತ್ರ ಅಂತಂದರೆ ಆಸ್ತಿ ಸಮಾನವಾಗಿ ಹಂಚಿಕೆ ಆಗಬೇಕು.
ಹ್ಞೂ
ಸಾಮಾಜಿಕ ಪ್ರಜಾತಂತ್ರ ಅಂದರೆ ಜಾತಿ ನಾಶ ಆಗಬೇಕು ಮತ್ತು ಲಿಂಗ ಅಸಮಾನತೆ ಇತ್ಯಾದಿಗಳೆಲ್ಲ ನಾಶ ಆಗಬೇಕು. ಇವು ಮೂರು ಇಲ್ದಿರ ರಾಜಕೀಯ ಸಮಾನತೆಗೆ ಯಾವ ಅರ್ಥವೂ ಇಲ್ಲ. ಒಬ್ಬರಿಗೆ ಒಂದು ಓಟು ಅನ್ನೋದಕ್ಕೆ ಯಾವ ಅರ್ಥವೂ ಇಲ್ಲ. ಯಾಕಂದರೆ ಒಂದು ಓಟಿಗೆ ಒಬ್ಬರಿಗೆ ಒಂದು ಮೌಲ್ಯ ಇಲ್ಲ ಈ ದೇಶದಲ್ಲಿ.
ಹ್ಞೂ ಹೌದೌದು.
ಹೀಗಾಗಿ ಸಾಮಾಜಿಕ ಪ್ರಜಾತಂತ್ರ ಮತ್ತು ಆರ್ಥಿಕ ಪ್ರಜಾತಂತ್ರ ಅರ್ಥಾತ್ ಜಾತಿ ವಿನಾಶ ಮತ್ತು ಸಮಾಜವಾದ, ಇವೆರಡನ್ನು ಇವತ್ತಿನ ಈ ವ್ಯವಸ್ಥೆಯ ಒಳಗಡೆ ಜಾರಿ ಮಾಡಲಿಕ್ಕೆ ಸಾಧ್ಯವ ಅನ್ನೋದು ನಮ್ಮ ಮುಂದಿರುವ ತುಂಬ ಗಂಭೀರವಾದಂಥ ಪ್ರಶ್ನೆ.
ಹ್ಞೂ ಹ್ಞೂ
ಅದರಲ್ಲೂ ತೊಂಬತ್ತೊಂದರ ನಂತರ ಬ್ರಾಹ್ಮಣಶಾಹಿ, ಬಂಡವಾಳಶಾಹಿ ಇವೆರಡೂ ಕೂಡ ಉಗ್ರ ರೂಪವನ್ನು ತಳೆದು ಎಲ್ಲ ಪಕ್ಷಗಳ ಮೂಲಕ ಜಾರಿಯಲ್ಲಿದೆ.
ಹ್ಞೂ
ಎಲ್ಲಕ್ಕಿಂತ ಮುಖ್ಯವಾಗಿ ಚುನಾವಣಾ ಪ್ರಜಾತಂತ್ರವೇ ಜನರ ಸಾಧನವಾಗುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೀವು ಸರಾಸರಿ ಇವರು ಒಬ್ಬೊಬ್ಬರ ಆಸ್ತಿಪಾಸ್ತಿಗಳನ್ನು ಕೂಡ ನೀವು ನೋಡಿದ್ರೆ ಕೋಟಿಗಳಲ್ಲಿ ಬರ್ತದೆ.
ಹ್ಞೂ
ಒಂದು ಚುನಾವಣೆಯಲ್ಲಿ ಒಬ್ಬ ಪ್ರಾಮಾಣಿಕ ಗೆಲ್ಲಬೇಕಂದ್ರೂ ಕೂಡ ನೀವು ಅಸೆಂಬ್ಲಿ ಚುನಾವಣೆಗಾದರೂ ಒಂದು ಕೋಟಿ ಬೇಕು, ಗ್ರಾಮ ಪಂಚಾಯತಿ ಚುನಾವಣೆಗೆ ಈಗ ಒಂದು ಕೋಟಿಗಳು ಖರ್ಚು ಮಾಡ್ತಿದ್ದಾರೆ ನೋಡೋದಾದರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅದು ಶೇಕಡ ತೊಂಬತ್ತೊಂಬತ್ತು ಜನರು ಭಾಗವಹಿಸಲಾಗದ ಪ್ರಜಾತಂತ್ರ ಆಗ್ಬಿಟ್ಟಿದೆ.
ಹ್ಞೂ
ಹೀಗಾಗಿ ನಮ್ಮ ದೇಶವನ್ನು ಅದರಲ್ಲೂ ವಿಶೇಷವಾಗಿ ಕಳೆದ ಹತ್ತು ವರ್ಷಗಳಲ್ಲಿ ಎಲೆಕ್ಟ್ರಲ್ ಆಟೋಕ್ರಸಿ ಅಂತ ಕರೀತಾರೆ.
ಹ್ಞೂ
ಚುನಾವಣಾತ್ಮಕ ಸರ್ವಾಧಿಕಾರ. ಫ್ಯಾಶಿಸಮ್ ಅಂತಂದ್ರೆ ಅರ್ಥ ಏನು? ಚುನಾವಣೆಯ ಮೂಲಕ ಅಧಿಕಾರಕ್ಕೆ ಬಂದರೂ ಕೂಡ ಇರುವ ಎಲ್ಲ ಪ್ರಜಾತಾಂತ್ರಿಕ ಮೌಲ್ಯಗಳನ್ನು ಸರ್ವನಾಶ ಮಾಡಿ ಚುನಾವಣೆಯನ್ನೇ ಅರ್ಥಹೀನಗೊಳಿಸುವಂಥದ್ದು. ಹೀಗಾಗಿ ಚುನಾವಣೆ ಮತ್ತು ಸಂಸತ್ತು ಇವು ನಿಜಕ್ಕೂ ಕೂಡ ಜನಾಧಿಕಾರ ಕೊಡುವಂತಹ ಸಾಧನಗಳಾಗಿ ಉಳಿದಿವೆಯಾ ಅನ್ನೋ ಪ್ರಶ್ನೆ ಈ ಕಳೆದ ಹತ್ತು ವರ್ಷ ಜಗತ್ತಿನಾದ್ಯಂತ ನಡೀತಿರೋದು. ಜಗತ್ತಿನ ಸುಮಾರು ನಲವತ್ತೈದು ಪ್ರಜಾತಂತ್ರಗಳು ಸರ್ವಾಧಿಕಾರಗಳಾಗಿ ಬದಲಾಗಿದ್ದಾವೆ. ಅಮೆರಿಕನೇ ಹಂಗೆ ನೋಡೋದಾದ್ರೆ ಅಮೆರಿಕಾದಲ್ಲೇ ಇವತ್ತು ನಡೀತಿರೋದೇನು, project two thousand twenty five ಅಂತ ಮಾಡ್ತಿದ್ದಾರೆ, ಅದೆಲ್ಲವೂ ಕೂಡ ವಾಪಸ್ ಹೋಗಬೇಕು ಅಂತ. ವೋಕಿಸಮ್, ಆಂಟಿ ವೋಕಿಸಮ್ ಅಂತ ಕರೀತಾರೆ. ವೋಕ್ ಅಂದ್ರೆ ಏನಪ್ಪಾ ಅಂತಂದ್ರೆ ತಳ ಸಮುದಾಯ ಅಂತ ಅರ್ಥ. ಸೊ ತಳ ಸಮುದಾಯಗಳು ಅಂತಂದ್ರೆ ಅಲ್ಲಿ ಏನಪ್ಪಾ ಅಂದ್ರೆ ಹಿಸ್ಪಾನಿಕ್ಗಳು ಅಂದ್ರೆ ಲ್ಯಾಟಿನ್ ಅಮೆರಿಕನ್ಸು, ಇಂಡಿಯನ್ಸು, ಬ್ಲ್ಯಾಕ್ಸು, ಅವ್ರ ವಿರುದ್ಧ ಇರಬೇಕು, ವೈಟ್ ಮ್ಯಾನ್ಸ್ ಸುಪ್ರಮೆಸಿ ಹೋಗ್ತಿದೆ ಅಂತ ಹೇಳ್ತಿದ್ದಾರೆ. ಅದೇ ಇಲ್ಲಿ ಬ್ರಾಹ್ಮಣಶಾಹಿ ಅಂತ ಅರ್ಥ.
ಟ್ರಂಪ್ ಅದನ್ನೇ
ಟ್ರಂಪ್ ಅದನ್ನೇ ಪ್ಲಾನ್ ಮಾಡ್ಕೋತಿದ್ದಾನೆ. ಈ ಸತಿ ಅವನಿಗೆ ಅಧಿಕಾರಕ್ಕೆ ಬರುವಂತ ಎಲ್ಲಾ ಅವಕಾಶಗಳು ಇದಾವೆ. ಯಾಕಂದ್ರೆ ಲಾಸ್ಟ್ ಟೈಮ್ ಅವ್ನು ಸೋತಾಗ್ಲೂ ಕೂಡ ನಲವತ್ತೊಂಬತ್ತು ಪರ್ಸೆಂಟ್ ಓಟ್ ಬಂದಿತ್ತು ಅವನಿಗೆ. ಸೊ ಹೀಗಾಗಿ ಸಾಮಾಜಿಕವಾಗಿ ಅಪ್ರಜಾತಾಂತ್ರಿಕವಾದದ್ದು ವ್ಯವಸ್ಥಿತವಾಗಿ ಸಾಂಸ್ಥಿಕವಾಗಿ ಹೋಗ್ತಿರ್ಬೇಕಾದ್ರೆ ಚುನಾವಣೆ ಮಾತ್ರ ಪ್ರಜಾತಂತ್ರವಾಗಿ ಉಳಿಯೋದಕ್ಕೆ ಪ್ರಜಾತಂತ್ರದ ಸಾಧನವಾಗಿ ಉಳಿತಿಲ್ಲ ಹೆಚ್ಚು ಹೆಚ್ಚು. ಸೊ ಈ ಸಂದರ್ಭದಲ್ಲಿ ನಾವೇನ್ ಮಾಡಬೇಕು? ಬೀದಿ ನಮ್ಮದು, ಸಂಸತ್ತು ಅವ್ರದ್ದು, ಚುನಾವಣೆ ಅವ್ರದ್ದು, ಜನ ನಾವು. ಸೊ ಈ ರೀತಿಯಲ್ಲಿ ನಾವು ಮತ್ತೆ ಬೀದಿಗೆ ಮರಳಬೇಕು, ಜನಸಂಘಟನೆ ಕಟ್ಟಬೇಕು. ಇದರ ಶಕ್ತಿಯ ಆಧಾರದ ಮೇಲೆ ಅಲ್ಪ ಸ್ವಲ್ಪ ಸುಧಾರಣೆ ಚುನಾವಣೆಗಳ ಮೂಲಕನೂ ಮಾಡೋ ಸಾಧ್ಯತೆ ಬರ್ಬೋದೇನೋ. ಇದಿಲ್ಲದಾಗ ಅದರಿಂದ ಅದು ನಮ್ಮನ್ನ ಬಳಸ್ಕೊಂಡು ಚುನಾವಣಾ ಸರ್ವಾಧಿಕಾರವನ್ನು ಸಮರ್ಥಿಸುತ್ತೆ. ಮೋದಿ ಪದೇ ಪದೇ ಹೇಳೋದೇನು, ನನಗೆ ಜನ ಜನ ಬೆಂಬಲ ಇದೆ, ಜನರ ಪರವಾಗಿ ನಾನು ಅಧಿಕಾರ ಮಾಡ್ತಿದ್ದೀನಿ ಅಂತಾನೆ. ಅಂದ್ರೆ ಚುನಾವಣೆ ಅನ್ನೋದು ಫ್ಯಾಶಿಸಮ್ನ ಸಮರ್ಥಿಸುವ ಸಾಧನ ಆಗಿದೆ ಹೊರತು ಜನರಿಗೆ ಅಧಿಕಾರ ಕೊಡುವ ಸಾಧನ ಆಗ್ತಿಲ್ಲ. ಸೊ ಆ ಅರ್ಥದಲ್ಲಿ ಆ ಮಾರ್ಕ್ಸ್ನ ಮೂಲ ಗ್ರಹಿಕೆ ಏನಿದೆ, ಪ್ರಭುತ್ವ ಅನ್ನೋದು ಆಳುವ ವರ್ಗಗಳ ದಮನದ ಸಾಧನ. ನಾವು ಇದನ್ನು ಪ್ರಜಾತಂತ್ರೀಕರಣ ಮಾಡಬೇಕು ಅಂತಂದರೆ ಕೇವಲ ರಾಜಕೀಯ ಪ್ಲೇನಲ್ಲಿ ಸಾಧ್ಯ ಇಲ್ಲ. ರಾಜಕೀಯದಲ್ಲೂ ಸಮಾನತೆ ಸಾಧ್ಯವಾಗಬೇಕಂದ್ರೆ ಸಾಮಾಜಿಕ ಆರ್ಥಿಕ ಕ್ರಾಂತಿಗಳಾಗಬೇಕು. ಆ ಕ್ರಾಂತಿಯ ಮಾರ್ಗ ಏನು? ಈ ಕ್ರಾಂತಿ ಆಗದಂತೆ ನಿಮಗೆ ಕಡ್ಡಾಯವಾಗಿ ನಿಮ್ಮ ಪ್ರಭುತ್ವಗಳೆಲ್ಲವೂ ಆ ಕ್ರಾಂತಿ ಆಗದಂತೆ ತಡೆಯಕ್ಕಿರ್ತವೆ. ನೀವು ಆ ಪ್ರಭುತ್ವದ ಜೊತೆ ಸಂಘರ್ಷ ಮಾಡಬೇಕಾ ಮಾಡಬಾರ್ದಾ, ಈ ಎಲ್ಲ ಪ್ರಶ್ನೆಗಳು ನಾವು ದಾರಿನಲ್ಲಿ ಬಗೆಹರಿಸ್ಕೋಬೇಕಾಗಿರೋದು. ಆದರೆ ಮಾವೋಯಿಸ್ಟ್ ಪಾರ್ಟಿಗಳು ಮಾಡ್ತಿರೋ ಸರಿ ಅವ್ರ ಗ್ರಹಿಕೆ ಸರಿ ಇದೆಯಾ ಅಂತಂದರೆ, ಈಗ ನೀವು ಹೇಳ್ದಂಗೆ ನೂರ್ ಶ್ರೀಧರ್, ಸಿರಿಮನೆ ನಾಗರಾಜ್ ಇತ್ಯಾದಿಗಳು ಹೊರಬರುವುದರಲ್ಲಿ ಗೌರಿ ಲಂಕೇಶು, ದೊರೆಸ್ವಾಮಿ ಮತ್ತು ಸುಬೈನವ್ರ ಜೊತೆಗೆ ನಾನು ಕೂಡ ಸಂಪೂರ್ಣವಾಗಿ ಕಾಯವಾಚ ಮನಸ್ಸ ಸೈದ್ಧಾಂತಿಕವಾಗಿ ಒಪ್ಪಿಕೊಂಡೇ ಅದರಲ್ಲಿ ಭಾಗವಹಿಸಿದ್ದೀನಿ. ಯಾಕಂದರೆ ಮಾವೋಯಿಸ್ಟರ ಗ್ರಹಿಕೆ ವರ್ತಮಾನದ ದೇಶವನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಮತ್ತು ಆ ಬದಲಾವಣೆಗೆ ಮಾರ್ಗಗಳನ್ನು ಸೂಚಿಸುವುದರಲ್ಲಿ ಹಲವಾರು ಪ್ರಮುಖವಾದಂಥ ಲೋಪಗಳಿದ್ದಾವೆ, ಅದನ್ನು ತಿದ್ಕೊಳ್ಬೇಕು. ಜನರಿಗೆ ಕ್ರಾಂತಿಯ ಅಗತ್ಯ ಮನವರಿಕೆ ಆಗದಿರ ಕೆಲವರು ಯಾರೋ ಅವ್ರ ಪರವಾಗಿ ಬಂದೂಕು ಇಟ್ಕೊಂಡು ಹೋರಾಟ ಮಾಡಿದ್ರೆ ಬದಲಾವಣೆ, ಯಾಕಂದ್ರೆ ಬದಲಾವಣೆ ಮಾಡ್ಬೇಕಾಗಿರೋದು ಜನರೇ.
ಜನರಿಗೆ ಆ ಕ್ರಾಂತಿಯ ಅಗತ್ಯ, ಕ್ರಾಂತಿಯ ಅನಿವಾರ್ಯತೆ, ಇವುಗಳು ಮನವರಿಕೆ ಆಗಬೇಕು ಅಂತಂದ್ರೆ ಜನರ ಜೊತೆ ಇದ್ಕೊಂಡು ಈ ಪ್ರಭುತ್ವವನ್ನ ನಡೀತಿರೋದನ್ನ ವಿರೋ ವಿರೋಧಿಸಬೇಕು. ಮತ್ತೆ ಶತ್ರುಮತಿ ಪ್ರಭುತ್ವ ಅಲ್ಲ, ಸಮಾಜದಲ್ಲಿರುವ ಹಲವಾರು ಶಕ್ತಿ ಕೇಂದ್ರಗಳಿದ್ದಾವೆ. ಅವೆಲ್ಲದರ ಕುಟುಂಬನೂ ಆ ರೀತಿ ಒಂದು ಶಕ್ತಿ ಕೇಂದ್ರ ಅಂತ ನೋಡಿದ್ರೆ, ಮಠಗಳೊಂದು ಶಕ್ತಿ ಕೇಂದ್ರ, ಶಿಕ್ಷಣ ಸಂಸ್ಥೆಗಳೊಂದು ಶಕ್ತಿ ಕೇಂದ್ರ, ಇಲ್ಲೆಲ್ಲ ಶಕ್ತಿ ಕೇಂದ್ರಗಳಿವೆ, ಬರೀ ಸಂಸತ್ತಲ್ಲ. ಸೊ ಇಲ್ಲೆಲ್ಲ ನಾವು ಜನ ಸಂಘರ್ಷವನ್ನು ರೂಪಿಸೋದ್ರ ಮೂಲಕ ಮಾತ್ರ ಒಂದು ಒಂದು ಜನಾಂದೋಲನ ಅಂತ ಹೇಳಿ, ಒಂದು ಆ ಅರ್ಥದಲ್ಲಿ ಸಮರಶೀಲ ಜನಾಂದೋಲನ, ಅದು ಏನು ಸಶಸ್ತ್ರ ಜನಾಂದೋಲನ ಅನ್ನೋ ಅರ್ಥದಲ್ಲ. ಸಶಸ್ತ್ರ ಅನ್ನೋದು ಒಂದು ಟ್ಯಾಕ್ಟಿಕ್ಸ್, ಅದೊಂದು ಸ್ಟ್ರಾಟಜಿನೂ ಕೂಡ ಆಗಬಹುದು. ಅದು ಅನಿವಾರ್ಯವಾಗಿ ಮಾಡೋದು ಆಳೋ ವರ್ಗ. ಹಂಗಿಲ್ದರ ಸಾಧ್ಯತೆಗಳಿದೆಯಾ ಅನ್ನೋದು ಫಸ್ಟ್ ಪರಿಶೀಲಿಸಬೇಕು. ಆದರೆ ಚುನಾವಣೆ ಮೂಲಕ ನಾವು ಬಯಸುವಂತಹ ಸಾಮಾಜಿಕ ಪ್ರಜಾತಂತ್ರ, ರಾಜಕೀಯ ಪ್ರಜಾತಂತ್ರ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ದಿನೇ ದಿನೇ ಅಸಾಧ್ಯ ಅನ್ನುವ ಮಟ್ಟಿಗೆ ಹೋಗ್ತಾ ಇದೆ. ಇದರ ಅರಿವು ನಾವಿಲ್ಲದಿರ ಮತ್ತೆ ಚುನಾವಣೆ ಮೂಲಕ ಮಾಡ್ತೀವಿ ಅಂತಂದ್ರೆ ಅದರಲ್ಲಿ ಪ್ರಾಬ್ಲಮ್ ಇದೆ ಅನ್ನೋದು ನನ್ನ ಅಭಿಪ್ರಾಯ.